ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ನೋಡಿದಾಗ BJP ಪಕ್ಷದ ಅವರ ಸರ್ಕಾರ ಮತ್ತು BJPಯವರ ಡಬಲ್ ರೋಲ್ ವಿಭಿನ್ನ ರೀತಿ ಅಥವಾ ಅವರ ನಡ್ಕೊಳ್ತಾ ಇರೋದನ್ನು ಎಡಬಿಡಗಿ ನೀತಿಯನ್ನು ಖಂಡಿಸ್ತಾ ಇದ್ದೇವೆ.
ಎಡಬಿಡಿಗಿತನ ಎಡಬಿಡಗಿತನ
ಮೊದಲನೇದಾಗಿ ಏನು ನಮ್ಮ ಸ್ನೇಹಿತರು ಕೇಳಿದ್ರು ವಕ್ಫ್ ಪ್ರಾಪರ್ಟಿ ಬಗ್ಗೆ, ವಕ್ಫ್ ಪ್ರಾಪರ್ಟಿಯ ಹಿಂದೆಯೇ ಇದ್ರ ಚರ್ಚೆ ಬಂದು ಅಸೆಂಬ್ಲಿಯಲ್ಲಿ ಚರ್ಚೆಯಾಗಿ ಮಾನ್ಯ ಯಡಿಯೂರಪ್ಪನವರು ಅವತ್ತೇ ಕುಮಾರ್ ಬಂಗಾರಪ್ಪನವರ ನಾಯಕತ್ವದಲ್ಲಿ ಸಮಿತಿ ಮಾಡಿ ಅವರು ಕೊಟ್ಟಂಥ ತೀರ್ಮಾನಗಳನ್ನು ಜಾರಿ ಕೊಡೋದಕ್ಕೆ ಪ್ರಯತ್ನ ನಡೆದು
ದುಡ್ಡು ಮಡಗಿದ್ದಾರೆ ಅದಕ್ಕೆ, ದುಡ್ಡು ಮಡಗಿದ್ದಾರೆ ಅದಕ್ಕೆ 40 ಕೋಟಿ.
ದುಡ್ಡು ಬಡಿಗೆ ಇದು ಮಾಡಬೇಕು. ಅದಕ್ಕೆ ಉತ್ತರ ಏನೋ, ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ ವಕ್ಫ್ ಪ್ರಾಪರ್ಟಿಗಳು ಬೇರೆಯವ್ರ ಪಾಲಾಗ್ತಾಯಿದೆ, ಅದನ್ನು ಉಳಿಸ್ಬೇಕು ಅಂತಕ್ಕಂಥದ್ದನ್ನು ಅವತ್ತೇ ತೀರ್ಮಾನ ಆಗಿ ಅದಕ್ಕೆ ಕಮಿಟಿ ಮಾಡಿ ಕುಮಾರ್ ಬಂಗಾರಪ್ಪನವ್ರ ಅಧ್ಯಕ್ಷತೆಯಲ್ಲಿ ಆ ಸಮಿತಿ ಚಾಲ್ತಿಯಲ್ಲಿ ಕೊಟ್ಟು ಅವ್ರು ಕೊಟ್ಟಂಥ ಸಲಹೆಗಳ ಮೇರೆಗೆ ಅನೇಕ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಅದು ಒಂದು ಕಡೆ ಆದರೆ ಅದೇ ಜನ, ಅದೇ ಕುಮಾರ್ ಬಂಗಾರಪ್ಪ ನಿನ್ನೆ ಯತ್ನಾಳ್ ಜೊತೆಯಲ್ಲಿ ಬಂದು ವಕ್ಫ್ ಪ್ರಾಪರ್ಟಿಗಳದ್ದು ಸರಿಯಾಗಿ ಆಗಿಲ್ಲ ಅಂತ ಹೇಳೋದಾದರೆ ಇವರು ಯಾವ ರೀತಿ ಅನುಭವಿಸ್ತಾ ಇದ್ದಾರೆ, ಇದು ಯಾವ ರೀತಿ ತೊಗೊಂಡಿದ್ದಾರೆ ಅನ್ನೋದನ್ನು ಚರ್ಚೆ ಆಗಬೇಕಾಗಿದೆ. ಇದ್ರ ಜೊತೆಗೆ ಹೆಚ್ಚು ನೋಟಿಸ್ ಬಂದಿರೋದು ಮಾಹಿತಿ ಪ್ರಕಾರ 2001 ಕೇಸ್ಗಳನ್ನು BJPಯವರು ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಸಮಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬರೀ 1404.
1400.
ಇವುಗಳನ್ನು ಕೂಡ ತಾರತಮ್ಯವನ್ನು ನೋಡ್ಬೋದು. ಇದೆಲ್ಲ ಇದ್ದರೂ ಕೂಡ ನಿನ್ನೆ ಈ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಂಥ ಏನು ಬಸವರಾಜ ಬೊಮ್ಮಾಯಿಯವರು ಅಲ್ಲಿ ಕೇಳಿದಂಥ ಪ್ರಶ್ನೆಗೆ ಲೋಕಸಭೆಯಲ್ಲಿ ಉತ್ತರ ಬಂದಿರತಕ್ಕಂಥದ್ದು ನಾವೇ ಹೇಳಿದ್ದೇವೆ. ನಾವು ಕೇಳಿರ್ತಕ್ಕಂಥದ್ದು CEO ಅವ್ರಿಗೆ, ವಕ್ಫ್ ಬೋರ್ಡಿನ CEO ಅವ್ರಿಗೆ ಅಧಿಕಾರ ಇದೆ, ಅವರು ಯಾವ ವಕ್ಫ್ ಬೋರ್ಡ್ ಪ್ರಾಪರ್ಟಿಗಳು ಕೈ ತಪ್ಪಿದೆ ಅಥವಾ ಬೇರೆಯವ್ರ ಕಡೆ ಇದೆ ಅವ್ರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು ಅಂತಕ್ಕಂಥದ್ದು ಕೂಡ ಬಂದಿದೆ. ಇದು ಲೋಕಸಭೆಯಲ್ಲೇ ಡಾಕ್ಯುಮೆಂಟ್ ಆಗಿದೆ. ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಇದನ್ನು ರಾಜಕೀಯವಾಗಿ ಕಾಂಗ್ರೆಸ್ನವರೇ ಮಾಡಿದ್ದಾರೆ, ಕಾಂಗ್ರೆಸ್ನವರು ಅಂತ ಹೇಳಿ ಮಾಡುವಂಥ ಆ ಏನು ಕಾರ್ಯ ನಡೀತಾ ಇದೆ ಅದಕ್ಕೆ ಜನತೆಗೆ ತಿಳಿಸೋಕ್ಕೋಸ್ಕರ ನಾವು ತಮ್ಮ ಮೂಲಕ ಜನತೆಗೆ ತಿಳಿಸ್ತಾ ಇದ್ದೇವೆ.